ನಟಿಯನ್ನು ಆಕ್ರಮಿಸಲು ಹೋದಂತಹ ಸಂದರ್ಭ ಕರ್ನಾಟಕ ಅಲ್ಲ ಅಥವಾ ಗುಜರಾತ್ ಅಲ್ಲ, ಉತ್ತರ ಪ್ರದೇಶ ಅಲ್ಲ. ಅಂದರೆ ಅವರಿಗೆ ಫಂಡಿಂಗ್ ಮಾಡಿದಂತಹ ವ್ಯಕ್ತಿ, ಈ ಒಂದು ಗೂಢಾಲೋಚನೆಯನ್ನು ಮಾಡಿದಂತಹ ವ್ಯಕ್ತಿಯನ್ನು ಆಕೆಯನ್ನು ಬಂಧನದಲ್ಲಿರಿಸಿ ಆಕೆಯ ಮೇಲೆ ಅತ್ಯಾಚಾರ ಎಸಗಿದಂತಹ ಒಂದು ಆರೋಪ. ಹೆಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome back to Janatha Agent. ಇಲ್ಲಿ ರೇಪಿಸ್ಟ್ಗಳು, ಕೊಲೆಗಾರರು ಅಥವಾ ಭ್ರಷ್ಟಾಚಾರಿಗಳು ನಿರಂತರವಾಗಿ ಮೆರೆದಾಡ್ತಾ ಇದ್ದಾರೆ ಅಂತ ನಿರಂತರವಾಗಿ ಧ್ವನಿ ಎತ್ತಾ ಇರುವಂತಹ ಒಂದು ಜನಸಮೂಹದ ಮಧ್ಯೆ ನಾನು ಕೂಡ ಒಬ್ಬ ಅಂತ ನಾನು ಅನ್ಕೋತೀನಿ. ಸಣ್ಣ ಮಟ್ಟದಲ್ಲಿ ಒಂದು ಮುನ್ನೂರು ನಾನ್ನೂರು ಪ್ರೇಕ್ಷಕರನ್ನು ಕೂಡ ಹಿಡಿದಿಡುವಲ್ಲಿ ಒಂದು ಯಶಸ್ವಿ ಆದಂತಹ ಒಂದು ವ್ಯಕ್ತಿ ಅಂತ ನಾನು ಹೇಳಲಿಕ್ಕೆ ಸಾಧ್ಯ. ಯಾಕೆ ಅಂತ ಕೇಳಿದರೆ, ಇವತ್ತು ನಾವು ಗಮನಿಸ್ತಾ ಇರುವಂತಹ ಕೆಲವೊಂದು ನ್ಯಾಯಾಂಗ ವ್ಯವಸ್ಥೆಗಳು ಅಂದರೆ, ನಿನ್ನೆ ಕೇರಳದ ಪ್ರಸಿದ್ಧ ನಟ, ಒಂದು ರೀತಿಯಲ್ಲಿ ಹಾಸ್ಯ ನಟ ಅಂತ ಹೇಳ್ಬೋದು, ಎಲ್ಲರೂ ಅಚ್ಚುಮೆಚ್ಚುಗೆಯನ್ನು ಪಡೆದುಕೊಂಡಂತಹ ಓರ್ವ ನಟ ದಿಲೀಪ್ ಎನ್ನುವಂತಹ ವ್ಯಕ್ತಿ. ಆತ ಒಂಬತ್ತು ವರ್ಷಗಳ ಮೊದಲು ಒಂದು ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿ ಎಂಟನೆಯ ಆರೋಪಿಯಾಗಿ ಬಂಧನ ಆಗ್ತಾನೆ, ಆಮೇಲೆ ಜಾಮೀನಿನ ಮೇಲೆ ಬಿಡುಗಡೆ ಕೂಡ ಆಗ್ತಾನೆ. ಈ ಒಂದು ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಪರ ವಿರೋಧ ಚರ್ಚೆಗಳು ಕೇಳಿ ಬರ್ತಾ ಇತ್ತು. ಆದರೆ ಯಾವತ್ತೂ ಕೂಡ ಕಾನೂನು ವ್ಯವಸ್ಥೆ ಅಡಿಯಲ್ಲಿ ಇದಕ್ಕೊಂದು ನ್ಯಾಯ ಸಿಗುತ್ತೆ ಅಂದರೆ ಒಂದು ಅದೇ ಒಂದು ರೀತಿಯಲ್ಲಿ ಕಿರುತೆರೆಯಲ್ಲಿ ಇರುವಂತಹ ಅವರ ಚಲನಚಿತ್ರ ನಟಿಯನ್ನು ಎಸ್ಕೇಪ್ ಮಾಡಿಸ್ಕೊಂಡು ಹೋಗಿ ಆಕ ಆಕೆಯನ್ನು ಬಂಧನದಲ್ಲಿರಿಸಿ ಆಕೆಯ ಮೇಲೆ ಅತ್ಯಾಚಾರ ಎಸಗಿದಂತಹ ಒಂದು ಆರೋಪ. ಈ ಒಂದು ಆರೋಪದಲ್ಲಿ ಏಳು ಆರೋಪಿಗಳು ಡೈರೆಕ್ಟಾಗಿ ಇನ್ವಾಲ್ವ್ ಆದಂತಹ ವ್ಯಕ್ತಿಗಳಿದ್ದಾರೆ. ಎಂಟನೇ ಆರೋಪಿಯಾಗಿ ಗೂಢಾಲೋಚನೆ ಮಾಡಿ ಒಂದು ರೀತಿಯಲ್ಲಿ ಅವರನ್ನು ಕಳಿಸಿಕೊಟ್ಟಂತಹ ಓರ್ವ ವ್ಯಕ್ತಿ, ಅಂದರೆ ಅವರಿಗೆ ಫಂಡಿಂಗ್ ಮಾಡಿದಂತಹ ವ್ಯಕ್ತಿ, ಈ ಒಂದು ಗೂಢಾಲೋಚನೆಯನ್ನು ಮಾಡಿದಂತಹ ವ್ಯಕ್ತಿ ಅನ್ನುವಂತಹ ರೀತಿಯಲ್ಲಿ ದಿಲೀಪ್ ಎನ್ನುವಂತಹ ವ್ಯಕ್ತಿ, ಚಲನಚಿತ್ರ ನಟ, ಎಲ್ರಿಗೂ ಗೊತ್ತಿರುವಂತಹ ವ್ಯಕ್ತಿ, ಆತನನ್ನು ಬಂಧನ ಮಾಡಲಾಗುತ್ತೆ, ಜಾಮೀನಿನ ಮೇಲೆ ಬಿಡುಗಡೆ ಕೊಡಲಾಗುತ್ತೆ. ಆದರೆ ಪ್ರಕರಣ ಇನ್ನೂ ಇತ್ಯರ್ಥವಾಗದೇ ಇರುತ್ತೆ. ಆದರೆ ನಿನ್ನೆ ದಿವಸ ಎಲ್ಲದಕ್ಕೂ ಅಂತ್ಯ ಆಗಿರುವಂಥದ್ದು ಮಾತ್ರವಲ್ಲ, ದಿಲೀಪ್ ಎನ್ನುವಂತಹ ಒಂದು ದೈತ್ಯ ನಟನನ್ನು ದೋಷಮುಕ್ತ ಅಂತ ನ್ಯಾಯಾಲಯ ಬಿಟ್ಟಿರುವಂಥದ್ದು. ಆದರೆ ಅಷ್ಟಕ್ಕೆ ಈ ಒಂದು ವಿಚಾರ ಮುಗ್ದಿದ್ರೆ ಆಗ್ತಾ ಇರಲಿಲ್ಲ. ಇದು ಕರ್ನಾಟಕ ಅಲ್ಲ ಅಥವಾ ಗುಜರಾತ್ ಅಲ್ಲ, ಉತ್ತರ ಪ್ರದೇಶ ಅಲ್ಲ, ಕೇರಳ ರಾಜ್ಯದಲ್ಲಿ ಆಗಿದ್ದಾಗಿತ್ತು. ಅಂದರೆ ಒಂದು ರೀತಿಯಲ್ಲಿ ವಿದ್ಯಾರ್ಹತೆಯಲ್ಲಿ ಮೊದಲನೇ ಸ್ಥಾನದಲ್ಲಿರುವಂತಹ ಒಂದು ರಾಜ್ಯ. ಸೊ ಆ ಒಂದು ರಾಜ್ಯದಲ್ಲಿ ಯಾರನ್ನೂ ಕೂಡ ಬೆಂಬಿಡದೆ ಕಾಡ್ತಾ ಇರುವಂತಹ ಪ್ರಶ್ನೆಗಳು, ಅಂದರೆ ಯಾರೂ ದೋಷ ತಪ್ಪು ಮಾಡಿದಾರೋ ಅವರನ್ನು ನಿರಂತರವಾಗಿ ಬೇಟೆಯಾಡುವಂತಹ ಜನಗಳಿರುವಂತಹ ಆ ಒಂದು ರಾಜ್ಯದಲ್ಲಿ ಇಂತಹ ಒಂದು ನ್ಯಾಯ ಅಂದರೆ ದೋಷ ಮುಕ್ತಿಗೊಂಡು ಆ ಒಂದು ವ್ಯಕ್ತಿ ಹೊರಗಡೆ ಬಂದು ಹೊರಗಡೆ ಬರ್ತಾನೆ ಅಂತ ಹೇಳಿದರೆ ಅಲ್ಲಿಗೆ ಆ ಒಂದು ವಿಚಾರ ನಿಲ್ಲೋದಿಲ್ಲ, ಪ್ರಶ್ನೆಗಳು ಉದ್ಭವ ಆಗುತ್ತೆ. ಅದೇ ರೀತಿಯಲ್ಲಿ ಪ್ರಶ್ನೆಗಳು ಉದ್ಭವ ಆಗಿತ್ತು. ಮಾತ್ರವಲ್ಲ, ಆ ಒಂದು ವಿಚಾರದಲ್ಲಿ ಜಡ್ಜ್ ವಿಚಾರ ನೋಡಿ, ಈ ಒಂದು ದಿಲೀಪ್ ಎನ್ನುವಂತಹ ವ್ಯಕ್ತಿ ಕಟಕಟೆಗೆ ಬಂದು ನಿಲ್ಲುವಂತಹ ಸಂದರ್ಭದಲ್ಲಿ, ಏನು ಆರೋಪಿ ಸ್ಥಾನದಲ್ಲಿ ನಿಂತುಕೊಂಡು ಬರುವಂತಹ ಸಂದರ್ಭದಲ್ಲಿ ಅವತ್ತು ನ್ಯಾಯ ಕೊಡಬೇಕಂತಹ ಜಡ್ಜ್ ದಿಲೀಪ್ ಎನ್ನುವಂತಹ ಆರೋಪಿ ಸ್ಥಾನದಲ್ಲಿರುವಂತಹ ನಟ ಬರುವಂತಹ ಸಂದರ್ಭದಲ್ಲಿ ಎದ್ದು ನಿಂತು ಗೌರವ ಸೂಚಿಸಿದರು ಎನ್ನುವಂತಹ ದೊಡ್ಡ ಚರ್ಚೆಯ ವಿಷಯ ನಡೀತಾ ಇರುವಂಥದ್ದು. ಓರ್ವ ನ್ಯಾಯಾಧೀಶರಾಗಿ ಆರೋಪಿಯನ್ನು ಕಾಣಬೇಕಾದಂತಹ ರೀತಿ ಮಾತ್ ಮತ್ತು ಏನೋ ಒಬ್ಬ ಪ್ರಧಾನಮಂತ್ರಿ ಅಥವಾ ರಾಷ್ಟ್ರಪತಿ ಬಂದು ತನ್ನ ಎದುರಿಗೆ ನಿಲ್ಲುವ ಹಾಗೆ ಆತನಿಗೆ ಎದ್ದು ನಿಂತು ಗೌರವ ಸೂಚಿಸಿದ್ದಾರೆ ಎನ್ನುವಂತಹ ಒಂದು ವಿಚಾರ ಕೂಡ ಬೆಳಕಿಗೆ ಬರ್ತಾ ಇರುವಂಥದ್ದು. ಮಾತ್ರವಲ್ಲ, ಅವರನ್ನು ಎಲ್ಲ ಆರೋಪಗಳಿಂದ ಮುಕ್ತಿಗೊಳಿಸಿ ನಿರ್ದೋಷಿ ಎನ್ನುವಂತಹ ಮಟ್ಟಿಗೆ ತೀರ್ಪನ್ನು ಕೊಟ್ಟಿರುವಂಥದ್ದು ಇವತ್ತು ಕೇರಳದಂಥ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗಿರುವಂತಹ ಒಂದು ವಿಚಾರ. ಸೊ ಆ ಒಂದು ವಿಚಾರ ಯಾಕೆ ಇವತ್ತು ನಾನು ಇಲ್ಲಿ ಒಂದು ರೀತಿಯಲ್ಲಿ ಪಾಯಿಂಟ್ ಮಾಡಿ ಹೇಳ್ತಾ ಇದ್ದೇನೆ ಅಂದರೆ, ನಾವು ಕೂಡ ನಮ್ಮ ರಾಜ್ಯದಲ್ಲಿ ಹಲವು ವಿಚಾರಗಳನ್ನು ಎದುರಿಸ್ಕೊಂಡು ಬಂದವರು, ಇವತ್ತು ಕೂಡ ಹೋರಾಟಗಳು ನಿರಂತರವಾಗಿ ನಡೀತಾ ಇರುವಂಥದ್ದು. ಸೊ ಒಂದು ಪ್ರಮುಖ ವ್ಯಕ್ತಿಯ ಮೇಲೆ ನ್ಯಾಯಾಧೀಶರು ಎಷ್ಟರ ಮಟ್ಟಿಗೆ ಒಂದು ಕಠಿಣ ಕಾನೂನನ್ನು, ಕಠಿಣ ಶಿಕ್ಷೆಯನ್ನು ವಿಧಿಸಲಿಕ್ಕೆ ಹೋಗ್ತಾರೆ ಅಥವಾ ಅವರಿಗೆ ಸಾಧ್ಯವೋ ಅಸಾಧ್ಯವೋ ಅನ್ನೋ ವಿಚಾರದಲ್ಲಿ ಇದೊಂದು ನಿದರ್ಶನ ಅಂತ ನಾವು ಹೇಳ್ಬೋದು. ಆರೋಪಿ ಅಂತ ಎಲ್ಲರಿಗೂ ಗೊತ್ತಿದೆ, ದಿಲೀಪ್ ಗೂಢಾಚಾರಿಕೆ ಮಾಡಿದಾನೆ, ಆತನು ತನ್ನ ಬ್ಯಾಕ್ಗ್ರೌಂಡನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಅಥವಾ ತನಗೆ ಆದಂತಹ ಕೆಲವೊಂದು ವಿಚಾರಗಳ ಬಗ್ಗೆ ಕೋಪಗೊಂಡು ಆ ಒಂದು ನಟಿಯನ್ನು ಆಕ್ರಮಿಸಲು ಹೋದಂತಹ ಸಂದರ್ಭ ಆಕೆಯನ್ನು ಈ ರೀತಿ ಬಳಸ್ಕೊಳ್ಳಿ ಅಂತ ಸೂಚನೆ ನೀಡಿ ದುಡ್ಡನ್ನು ಸಹಾಯವನ್ನು ಮಾಡಿ ಗೂಢಾಚಾರಿಕೆಯನ್ನು ಮಾಡಿ ಬಿಟ್ಟಂತಹ ಕೆಲವೊಂದು ರೌಡಿಗಳು ಆಕೆಯನ್ನು ಬಲಾತ್ಕಾರ ಮಾಡಿ ಅತ್ಯಾಚಾರ ಮಾಡ್ತಾರೆ. ಸೊ ಇವೆಲ್ಲ ವಿಚಾರಗಳು ಒಂಬತ್ತು ವರ್ಷದಿಂದ ನ್ಯಾಯಾಲಯದ ಮುಂದೆ ಪ್ರಶ್ನಾತೀತ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳಂತೆ ಯಾವುದಕ್ಕೂ ಮಣಿಯದಂತಹ ಕೆಲವೊಂದು ಎಡ ರಂಗಗಳಿರ್ಬೋದು ಅಥವಾ ಬಲಪಂಥೀಯರು ಇರ್ಬೋದು, ಎಲ್ಲವೂ ಸೇರಿಕೊಂಡು ಈ ಒಂದು ವ್ಯಕ್ತಿಯನ್ನು ಆರೋಪಿ ಅಂತ ಚಿತ್ರೀಕರಿಸ್ತಾ ಇದ್ದರೂ ಕೂಡ ನ್ಯಾಯಾಂಗ ವ್ಯವಸ್ಥೆ ಅಡಿಯಲ್ಲಿ ನ್ಯಾಯಾಧೀಶರು ಮಾಡಿದಂತಹ ಈ ಒಂದು ದೊಡ್ಡ ತಪ್ಪು ಮುಂದಿನ ದಿವಸಗಳಲ್ಲಿ ನೋಡಿ ಇದೊಂದು ದೊಡ್ಡ ಒಂದು ರೀತಿಯ ಕ್ರಾಂತಿಗೆ ಕಾರಣ ಆದರೂ ಆಗ್ಬೋದು. ಸೊ ಈ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡುವುದರ ಉದ್ದೇಶ ಯಾಕೆ ಅಂತ ಕೇಳಿದರೆ, ನಮ್ಮ ರಾಜ್ಯದಲ್ಲೂ ಕೂಡ ಇಂತಹ ಪ್ರಕರಣಗಳು ನಡೀತಾ ಇದೆ. ಈ ಒಂದು ಪ್ರಕರಣದಲ್ಲಿ ಇತ್ಯರ್ಥ ಆಗುತ್ತೆ ನೋಡಿ, ಕಾನೂನು ಪಾಲಕರು ಅಥವಾ ಎಸ್ ಐ ಟಿ ಒಂದೊಳ್ಳೆ ರೀತಿಯಲ್ಲಿ ತನಿಖೆಗಳನ್ನು ಮಾಡಿದರೂ ಕೂಡ ನ್ಯಾಯಾಧೀಶರಿಂದ ಬರುವಂತಹ ತೀರ್ಮಾನವು ಎಲ್ಲವನ್ನ ಟುಸ್ ಮಾಡುವ ಹಾಗೆ ಆಗಿರುತ್ತೆ. ಸೊ ಇಂತಹ ವ್ಯಕ್ತಿಗಳು ಎಷ್ಟು ನೋಡಿ, ನಮ್ಮ ದೇಶೀಯ ಮಟ್ಟದಲ್ಲಿ ಕೇಂದ್ರೀಯ ಮಟ್ಟದಲ್ಲಿ ಬೆಳೆದು ನಿಂತಿರುವಂತಹ ವ್ಯಕ್ತಿಗಳನ್ನು ಈ ರೀತಿ ಆರೋಪಿಗಳು ಅಂತ ಹೇಳಿ ಶಿಕ್ಷೆ ಕೊಡಲಿಕ್ಕೆ ಸಾಧ್ಯನಾ? ದಿಲೀಪ್ ಒಂದೇ ಒಂದು ಪ್ರಕರಣ ಸಾಕು, ಆತ ದೋಷ ಮುಕ್ತಿಯಾದಂತಹ ಸನ್ನಿವೇಶವನ್ನು ನಾವು ಇವತ್ತು ಗಮನಿಸಿದರೆ ನಮ್ಮ ರಾಜ್ಯದಲ್ಲೂ ಇರುವಂತಹ ಪ್ರಕರಣಗಳು ಎಷ್ಟೇ ತನಿಖೆ ಆದರೂ ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಿದರೂ ಅಲ್ಲಿ ಪೊಲೀಸರು ತಪ್ಪು ಮಾಡಿರಲಿಲ್ಲ, ಎಸ್ ಐ ಟಿ ತಪ್ಪು ಮಾಡಿರಲಿಲ್ಲ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಇತ್ತು ಅದು ಕೂಡ ತಪ್ಪು ಮಾಡಿರಲಿಲ್ಲ, ಎಲ್ಲವೂ ಸರಿಯಾಗಿಯೇ ಚಾರ್ಜ್ ಶೀಟನ್ನು ಸಲ್ಲಿಕಿ ಸಲ್ಲಿಸಿ ಕೋರ್ಟ್ ಮುಂದೆ ಸಲ್ಲಿಸಿತ್ತು. ಈತನೇ ಆರೋಪಿ, ಎಂಟನೇ ಆರೋಪಿಯಾಗಿ ದಿಲೀಪ್ನನ್ನು ಅವರು ಚಾರ್ಜ್ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದರು. ಎಲ್ಲವೂ ಇದ್ದೂ ಕೂಡ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಏನಾಯಿತು ಅಂದರೆ, ಮ್ಯಾಜಿಸ್ಟ್ರೇಟ್ ವಕೀಲರು ಮಾತಾಡಬೇಕಾದಂಥ ಸಂದರ್ಭದಲ್ಲಿ ಅವರು ಬಾಯಿ ಮುಚ್ಚಿಕೊಂಡಿದ್ದರು, ಅವರನ್ನು ಬಾಯಿ ಮುಚ್ಚಿಕೊಂಡಿರುವಂತೆ ಮಾಡಿದರು. ಅಂದರೆ ಸರ್ಕಾರಿ ವಕೀಲರು.
ಇಲ್ಲಿ ದಿಲೀಪರ ವಕೀಲರು ತಮ್ಮ ಆಬ್ಜೆಕ್ಷನನ್ನು ಹಾಕುವಂಥ ಸಂದರ್ಭದಲ್ಲಿ ಅದನ್ನು ಡಿಫೆಂಡ್ ಮಾಡೋದಕ್ಕೆ ವಕೀಲರು ಇರಲಿಲ್ಲ, ಇದ್ರೂ ಕೂಡ ಅವರು ಮಾತಾಡುವಂತಹ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಸೊ ಸ್ವಾಭಾವಿಕವಾಗಿ ಈ ಒಂದು ವಿಚಾರಗಳು ನ್ಯಾಯಾಲಯದಲ್ಲಿ ಸಾಕ್ಷಿಗಳ ಕೊರತೆ ಅಂತ ಹೇಳಿ ಅವರನ್ನು ಖುಲಾಸೆಗೊಳಿಸಿದರು. ಇವಿಷ್ಟು ಬೆಳವಣಿಗೆ ನಡೆದಿರುವಂಥದ್ದು. ಸೊ ಇಂತಹ ಬೆಳವಣಿಗೆಗಳು ನಮ್ಮ ರಾಜ್ಯದಲ್ಲೂ ನಡಿಬೋದು. ಸೊ ಆದ ಕಾರಣದಿಂದಾಗಿ ಇಲ್ಲಿ ನ್ಯಾಯಾಧೀಶರು ಕೂಡ, ನ್ಯಾಯ ಕೊಡುವವರು ಕೂಡ ಎಷ್ಟೊಂದು ನಿಷ್ಠಾವಂತರು, ದಕ್ಷರು ಅನ್ನುವುದನ್ನು ಕೂಡ ನಾವಿಲ್ಲಿ ಪರಿಗಣಿಸಬೇಕಾಗತ್ತೆ. ಎಲ್ಲವೂ ಸರಿಯಾಗಿ ನಡೆದು ಇನ್ನೊಂದು ಹಂತದಲ್ಲಿ ಬಂದು ಕೊನೆಯ ಗಳಿಗೆಯಲ್ಲಿ ಅವರು ನಿರ್ದೋಷಿ ಅಂತ ಬಿಡುಗಡೆ ಆಗುವಂತಹ ಸನ್ನಿವೇಶಗಳು ಇವತ್ತು ಸೃಷ್ಟಿ ಆಗ್ತಾ ಇರುವಂಥದ್ದು. ಸ್ನೇಹಿತರೆ, ದಯವಿಟ್ಟು ಈ ಒಂದು ವಿಚಾರದಲ್ಲಿ ನೀವು ಕೂಡ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.